ನಮಃ. ಇಂದು ನಾಡಿನ ತುಂಬೆಲ್ಲ ಸಂಭ್ರಮದ 891ನೆಯ ಬಸವ ಜಯಂತಿಯ ಹಾರ್ದಿಕ ಶುಭಾಶಯಗಳು. ಎಲ್ಲ ಕಡೆ ಬಹಳ ಸಂಭ್ರಮದಿಂದ, ಸಂತೋಷದಿಂದ ಆಚರಿಸ್ತಾ ಇದ್ದಾರೆ. ಹಳ್ಳಿ ಹಳ್ಳಿಗಳಲ್ಲಿ, ಮನೆ ಮನೆಗಳಲ್ಲಿ ಎಲ್ಲ ಆಚರಣೆ ಮಾಡ್ತಾ ಇದ್ದಾರೆ ಬಸವ ಧ್ವಜಾರೋಹಣದೊಂದಿಗೆ. 12ನೇ ಶತಮಾನದಲ್ಲಿ ಗುರು ಬಸವಣ್ಣನವರು ಸ್ತ್ರೀಯರ ಒಂದು ಸ್ಥಾನಮಾನಕ್ಕಾಗಿ ಅವರು ಬಹಳಷ್ಟು ಶ್ರಮವಹಿಸಿ ಎಲ್ಲರಿಗೂ ಸಮಾನತೆಯನ್ನು ಕೊಟ್ಟರು. ಮತ್ತು ಯಾವುದೇ ಜಾತಿ, ಮತ, ಪಂಥಗಳ ಭೇದವಿಲ್ಲದೆ ಎಲ್ಲರಿಗೂ ಕೂಡ ಲಿಂಗ ದೀಕ್ಷೆಯನ್ನು ಕೊಟ್ಟು ಸಮಾನತಾ ಧರ್ಮವನ್ನು ಸ್ಥಾಪನೆ ಮಾಡಿದರು. ಹಾಗಾಗಿ ಎಲ್ಲ ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೆ ಎಲ್ಲ ಕಡೆಯಿಂದ ಜನ ಬಂದು ಬಸವ ಕಲ್ಯಾಣದಲ್ಲಿ ಬಸವಣ್ಣನವರ ಒಂದು ಆಶ್ರಯದಲ್ಲಿ ಇದ್ದು ಅತ್ಯುತ್ತಮವಾದ ತತ್ವವನ್ನು ಅವರು ಕೊಟ್ಟರು ಅಂತೇಳಿ ಎಲ್ಲ ಕಡೆ ಬಸವ ತತ್ವವನ್ನು ಇವತ್ತು ಆಚರಣೆ ಮಾಡ್ತಾ ಇದ್ದಾರೆ. ವಚನ ಸಾಹಿತ್ಯ ಅನ್ನೋದು ಬಹಳ ದೊಡ್ಡ ಸಾಹಿತ್ಯ. ಇಂಥ ಸಾಹಿತ್ಯ ಜಗತ್ತಿನಲ್ಲಿ ಯಾವ ಸಾಹಿತ್ಯವೂ ಕೂಡ ಇಲ್ಲ. ಒಂದು ಕಡೆ ಹೇಳ್ತಾರೆ ಆರ್.ಆರ್. ದಿವಾಕರ್ ಅವರು, ಒಂದು ಕಡೆ ಭಗವದ್ಗೀತೆಯನ್ನ ಒಂದು ಕಡೆ ಇದನ್ನ ಇಟ್ಟರೆ, ವಚನ ಸಾಹಿತ್ಯವನ್ನು ಇಟ್ಟರೆ ಅದಕ್ಕೆ ಅದು ಸರಿ ಸಮಾನ ಆಗೋದಿಲ್ಲ ಅಂತ ಹೇಳ್ತಾರೆ. ಅದು ಭಗವದ್ಗೀತೆಯಲ್ಲಿ ಇರುವುದೆಲ್ಲವೂ ಬಸವ ವಚನ ಸಾಹಿತ್ಯದಲ್ಲಿ ಇಲ್ಲ. ವಚನ ಸಾಹಿತ್ಯದಲ್ಲಿ ಇದ್ದದ್ದು ಬಸವ ಎಲ್ಲ ಕಡೆ ಇದೆ ಅಂತ ಹೇಳ್ತಾರೆ. ಈ ರೀತಿಯಾಗಿ ಬಹಳಷ್ಟು ಒಂದು ಎಲ್ಲ ಕಡೆ ಪ್ರಚಾರ ಬಹಳಷ್ಟು ಈಗ ಆಗಿದೆ. ಮೊದಲು ಯಾವುದೇ ರೀತಿಯಿಂದ ಇಷ್ಟು ಪ್ರಚಾರ ಇರಲಿಲ್ಲ. ಪೂಜ್ಯ ಅಪ್ಪಾಜಿ ಮಾತಾಜಿ ಅವರು ಯಾವಾಗ ಈ ಒಂದು ಇದಕ್ಕೆ ಬಂದರು, ಎಲ್ಲ ಕಡೆ ಮನೆ ಮನೆಗೆ, ಮನ ಮನಕ್ಕೆ ಈ ವಚನ ಸಾಹಿತ್ಯವನ್ನು ಮುಟ್ಟಿಸುವುದು ಯಾವಾಗ ಮಾಡಿದ್ರೆ ಈಗ ಎಲ್ಲರೂ ಕೂಡ ಸಾಕಷ್ಟು ಜಾಗೃತರಾಗಿದ್ದಾರೆ. ಬಸವಣ್ಣವ್ರ ಬಗ್ಗೆ ತಿಳ್ಕೊಂಡಿದ್ದಾರೆ. ಬಸವಣ್ಣ ಅನ್ನೋದು ಎತ್ತು ಅಲ್ಲ, ಅದು ಬಸವಣ್ಣ ಅನ್ನೋದು ಒಬ್ಬ ವ್ಯಕ್ತಿ ಅಂತ ಅನ್ನೋದನ್ನು ತೋರಿಸ್ಕೊಟ್ಟಿದ್ದಾರೆ. ಹಾಗಾಗಿ ಈಗ ಎಲ್ಲರೂ ಕೂಡ ವಚನ ಸಾಹಿತ್ಯವನ್ನು ಬಹಳ ಚೆನ್ನಾಗಿ ಓದ್ತಾ ಇದ್ದಾರೆ, ಅರ್ಥ ಮಾಡ್ಕೊಂಡಿದ್ದಾರೆ.